VK digital ನ್ಯೂಸ್ಗೆ ಸ್ವಾಗತ. ನಾನು ಮೌರ್ಯ ಪೂಜಾರಿ. ಬೆಂಗಳೂರಿನಲ್ಲಿ BBMPಗೆ ಮೋಸ ಮಾಡುತ್ತಿರುವ IKEAಗೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಚಾಟಿ ಬೀಸಿದೆ. ಇನ್ನು ನೋಟಿಸ್ ನೀಡುವ ಮೂಲಕ IKEAಗೆ ವಿರುದ್ಧ ಪ್ರಕರಣ ದಾಖಲಾಗಿದೆ. ಕಳೆದ 3 ವರ್ಷದಿಂದ ಉದ್ಯಮಿ ಪರವಾನಗಿ ಶುಲ್ಕ ಪಾವತಿಸಿದ ತುಮಕೂರು ರಸ್ತೆಯಲ್ಲಿರುವ IKEA ಮಾಲ್ನಿಂದ ಸುಮಾರು 65 ಲಕ್ಷ ರೂಗಳ ದಂಡವನ್ನು BBMP ವಸೂಲಿ ಮಾಡಿದೆ. IKEA ಮೇ 13, 2025-22ರಂದು ಪಾಲಿಕೆಯಿಂದ ಪರವಾನಗಿ ಪಡೆದಿದ್ದು, ಅದನ್ನು 5 ವರ್ಷದವರೆಗೆ ನವೀಕರಿಸಿದೆ. ಆದರೆ ಮಾಲ್ನ ವಿದ್ಯುತ್ ಬಳಕೆ ಸಂಬಂಧಿಸಿದಂತೆ ಯಾವುದೇ ಪರವಾನಗಿ ಪಡೆದಿಲ್ಲ. ಜನವರಿ 8ರಂದು ಅಧಿಕಾರಿಗಳು ಪರಿಶೀಲನೆ ನಡೆಸಿದಾಗ ಅನುಮತಿ ಇಲ್ಲದೆ 4021 HP ಚಾಲಿತ ಯಂತ್ರೋಪಕರಣಗಳು ಬಳಕೆಯಾಗು ಮಾಡುತ್ತಿರುವುದು ಕಂಡುಬಂದಿದೆ. ತಂಪು ಪಾನೀಯ ಮತ್ತು ಬಾಟಲಿ ನೀರಿನ ವ್ಯಾಪಾರ ಮಾಡುತ್ತಿರುವುದು ಕಂಡುಬಂದಿದೆ. ಈ ಸಂಬಂಧ BBMP ದಾಸರಳ್ಳಿ ವಲಯ 2022-23ರಿಂದ 2026-27ರವರೆಗೆ ಒಟ್ಟು 5 ವರ್ಷಗಳ ಅವಧಿಗೆ ಸುಮಾರು 65,93,600 ರೂಪಾಯಿಗಳು ಪಾವತಿಸುವಂತೆ ಕಂಪನಿಗೆ ನೋಟಿಸ್ ಜಾರಿ ಮಾಡಿದೆ. ಈ ವಿಷಯ ತಿಳಿದು ಬಂದ ಹಿನ್ನೆಲೆಯಲ್ಲಿ 2 ಬಾರಿ ನೋಟಿಸ್ ಜಾರಿಗೊಳಿಸಲಾಗಿತ್ತು. ಆದರೆ ಇದಕ್ಕೆ ಯಾವುದೇ ಪ್ರತಿಕ್ರಿಯೆ ಬರಲಿಲ್ಲ. ಬಳಿಕ ಫೆಬ್ರವರಿ 20ರಂದು ಮೂರನೇ ನೋಟಿಸ್ ಜಾರಿ ಮಾಡಲಾಗಿದೆ. ಬಳಿಕ IKEA ಮಾಲ್ ಆಡಳಿತ ಮಂಡಳಿ ಕಳೆದ 2 ವರ್ಷಗಳಿಂದ ವಿದ್ಯುತ್ ಬಳಕೆ ಸಂಬಂಧಿಸಿದಂತೆ ಶುಲ್ಕ ಮತ್ತು ದಂಡ, ಮುಂದಿನ 3 ವರ್ಷಗಳ ಶುಲ್ಕ ಸೇರಿದಂತೆ ಒಟ್ಟು 65,93,000 ಮೊತ್ತವನ್ನು BBMPಗೆ DD ಮೂಲಕ ರವಾನೆ ಮಾಡಲಾಗಿದೆ. ಇನ್ನು ಈ ಹಣವನ್ನು BBMP ಖಾತೆಗೆ ಜಮಾ ಮಾಡಲಾಗುವುದು ಎಂದು ವಲಯ ಆಯುಕ್ತ ಗಿರೀಶ್ HC ಅವರು ತಿಳಿಸಿದ್ದಾರೆ. ಇದಷ್ಟು ಈವರೆಗಿನ ಸುದ್ದಿಗಳು. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ VK digital news. ನಮಸ್ಕಾರ.